ಮಂತ್ರದೇವತೆ koragajja ಕ್ಷೇತ್ರ. ಮಂತ್ರದೇವತೆ ಹಾಗೂ ವರ್ತೆ ಪಂಜುರ್ಲಿ ದೈವದ ಸಿರಿಸಿಂಗಾರದ ಗಗ್ಗರ ಸೇವೆ.
ದೈವವರೀಷ್ಟಂ.
koragajja ದೈವದ ಸಿರಿಸಿಂಗಾರದ ಗಗ್ಗರ ಸೇವೆ.
ಬಾನದೇವರ ಬಲ್ಪುದಾರತಿ ಸ್ವಾಮಿಯ ಜಾಲು.
thullunadu ಪ್ರದೇಶದಲ್ಲಿ ಅತ್ಯಂತ ಪವಿತ್ರವಾದ ಮತ್ತು ಬೇಡಿಕೆ ಇರುವ ಸ್ಥಳಗಳಲ್ಲಿ ಒಂದಾಗಿದೆ. ನಾವು ದಕ್ಷಿಣದಿಂದ ಉತ್ತರದ ಕಡೆಗೆ ಗಮನಿಸುತ್ತಾ ಬಂದರೆ ನಾನಾ ರೀತಿ ದೈವಗಳ ಹೆಸರುಗಳಿಂದ ಕರೆಯಲಾಗುತ್ತದೆ. ಹಾಗೆ ಇಲ್ಲಿ thullunadu ಎಂದರೆ ಕಾಶಿ, ರಾಮೇಶ್ವರಕ್ಕೆ ಹೋಗುವ ದಾರಿ ಎಂದು ಹೇಳುವ ದೈವದ ನುಡಿಗಳು ದೈವಕ್ಕೆ ತುಳುನಾಡಿನವರು ಮಾತ್ರ ಸೀಮಿತವೆಂಬ ಭಾವವೂ ಇಲ್ಲ. ದೈವಕ್ಕೆ ಈ ಮಣ್ಣನ್ನು ಗೌರವಿಸಿ ಬದುಕುವ ಎಲ್ಲರೂ ಸಮಾನರು. ನೂಲುಪಾಡಿ ಸಂಸಾರದಿಂದ ಜಾತಿ, ಅರೆಜಾತಿ, ಪರಜಾತಿ ಅಂದರೆ ಅನ್ಯಮತೀಯರನ್ನ ಸೇರಿಸಿಕೊಂಡು ಗಂಧ ಕೊಡುವ ಕಟ್ಟೆ ಇರುವುದು. ಅಂತಹ ನಾಡಲ್ಲಿ ಇದ್ದುಕೊಂಡು ದೈವಾರಾಧನೆಯಲ್ಲಿ ಅವರಿಲ್ಲ ಇವರಿಲ್ಲ ಎಂದು ವಾದಿಸುವುದು ತಪ್ಪು. ಯಾವುದೇ ಜಾತಿಯವನಾಗಿರಲಿ ಅವನ ಮನೆಯ ದೈವಕ್ಕೆ ಅವನೇ ಮೊದಲ ನಾಯಕ. ಈ ಕ್ಷೇತ್ರದಲ್ಲಿ ಪ್ರತಿಯೊಬ್ಬರ ಬಾಯಲ್ಲೂ ನಾವು ಈ ಕ್ಷೇತ್ರಕ್ಕೆ ಬಂದಾಗ ಏನೂ ಇರಲಿಲ್ಲ, ಇಲ್ಲಿ ದೈವ ನಮಗೆ ಮಾತು ಕೊಟ್ಟಿ ಕಳಿಸಿದ್ದು. ಅದೇ ರೀತಿ ಇವತ್ತು ನಾವಿದ್ದೀವಿ. ಇಲ್ಲಿ ಬಂದ ಭಕ್ತಾದಿಗಳೇ ಹೇಳಿದ್ದಾರೆ, ನೀವೇ ನೋಡಿ.
ಮರ್ಣೆ ಅಂತ ಒಂದು ಸಣ್ಣ ಊರು, ಪೆರ್ಣಕಿಲದ ಹತ್ರ. ಒಂದು 3 ವರ್ಷದ ಹಿಂದೆ ಇಲ್ಲಿ ನಾನು ಮತ್ತೆ ಅಮ್ಮ ಫಸ್ಟ್ ಟೈಮ್ ಬಂದದ್ದು. ಸೊ ಫ್ಯಾಮಿಲಿ ಅಂದರೆ ನಾನು, ಅಪ್ಪ ಅಮ್ಮನ ಜೊತೆ ತಂಗಿ, ನಾವೇ ಇರೋದು. ಆ ಟೈಮಲ್ಲಿ ನನಗೆ ಆಕ್ಸಿಡೆಂಟ್ ಆಗಿತ್ತು ಒಂದು. ಸೊ ನೆಕ್ಸ್ಟ್ ಡೇ ಸರ್ಜರಿ ಇತ್ತು. ನಾವು ಅದರ ಮುಂಚಿನ ದಿನ ಇಲ್ಲಿ ಬಂದಿದ್ವಿ. ಆ ಟೈಮಲ್ಲಿ ಇವರು ನಮ್ಮ ಜೊತೆ ಮಾತಾಡಿದ್ರು. ಇಲ್ಲಿ ಇಷ್ಟು ಚೆನ್ನಾಗಿ ಸಹ ಇರಲಿಲ್ಲ ಆ ಟೈಮಲ್ಲಿ. ಮನೆ ಸಣ್ಣ ಮನೆ, ಒಂದು ಮನೆಯ ಒಳಗೆ ದೇವರಿದ್ರು. ಸೊ ಸರ್ಜರಿ ಮಾಡಿ, ಸರ್ಜರಿ ಮಾಡಬೇಕು ಅನ್ನೋ ಪ್ಲ್ಯಾನಲ್ಲಿ ನಾವು ಇರಲಿಲ್ಲ. ಸೊ ಸರ್ಜರಿ ಮಾಡಬೇಕಾ ಬೇಡ ಅಂತ ಇದ್ದಾಗ ಇಲ್ಲಿ ಬಂದಿದ್ದದ್ದು. ಸೊ ಮತ್ತೆ ಅವರು ಹೇಳಿದರು ಸರ್ಜರಿ ಮಾಡಿ ಎಲ್ಲ ಸರಿ ಆಗ್ತದೆ ಮತ್ತೆ ಅಂತ. ನೆಕ್ಸ್ಟ್ ಡೇ ಸರ್ಜರಿ ಆಯಿತು. ಮತ್ತೆ ಅದಾದಮೇಲೆ ನಾವು ಪ್ರತಿ ಇಯರ್ ಬರ್ತಾ ಇದ್ದೇವೆ ಇಲ್ಲಿಗೆ. ಸೊ ಏನು ಅಂತ ಅಂದರೆ ತುಂಬಾ ಕಷ್ಟಕರವಾದ ದಿನಗಳಿದ್ದವು, ಅವಮಾನ ಇತ್ತು. ತಂಗಿ ನಾನು ಇಬ್ಬರೇ ಇದ್ದದ್ದು, ಸ್ಟಡೀಸ್ ಮಾಡ್ತಾ ಇದ್ವಿ. ತಂದೆ ತಾಯಿ ಮನೆ ಕಟ್ತಾ ಇದ್ವಿ, ಮನೆ ಆಗುದಿಲ್ಲ ಅವರದ್ದು ಹಾಗೆಲ್ಲ ಹೇಳ್ತಾ ಇದ್ರು. ಸೊ ಅದೆಲ್ಲವನ್ನ ಮೆಟ್ಟಿ ನಿಲ್ಬೇಕಿತ್ತು ನಾವು. ಅದಕ್ಕೆ ಈ ದೇವರು ತುಂಬಾನೇ ಸಹಾಯ ಮಾಡಿದ್ದಾರೆ ನಮಗೆ. ಸೊ ಮನೆನೂ ಆಗಿದೆ, 1 ಇಯರ್ ಆಯಿತು. ಸೊ ಇಷ್ಟಪಟ್ಟದ್ದೆಲ್ಲ ಸಿಕ್ಕಿದೆ ಇವರಿಂದಾಗಿ. ಅಪ್ಪ ಅಮ್ಮ ಎಲ್ಲರನ್ನ ಚೆನ್ನಾಗಿ ನೋಡ್ಕೊಳ್ತಾ ಇದ್ದೇವೆ. ಏನು ಅಂದರೆ ಒಂದು ಗಂಡು ಮಕ್ಕಳಾಗಿ ನಾವೇನು ಇವತ್ತು ಜೀವನ ನಡೆಸ್ತಾ ಇದ್ದೇವೆ ಮನೆಯಲ್ಲಿ, ಅದಕ್ಕೆಲ್ಲದಕ್ಕೂ ಈ ಹಾವಂಜೆಯಲ್ಲಿರುವ ಅಮ್ಮನೇ ಸಹಾಯ ಮಾಡಿದ್ದಾರೆ. ಸೊ ಇನ್ನೂ ಭಕ್ತರು ಇಲ್ಲಿ ಬರೋ ಹಾಗೆ ಆಗಲಿ.
ನಮ್ಗೇನು ಒಳ್ಳೇದು ಮಾಡಿದ್ದಾರೆ, ಅದು ಕಲೆ ಕಾರ್ಣಿಕವನ್ನ ಎಲ್ಲರಿಗೂ ತೋರಿಸ್ಲಿ ಅನ್ನೋದು ನಮ್ಮ ಆಶಯ. ನಾವು ಲಾಸ್ಟ್ ಇಯರ್ ಇದ್ದಾಗ ನಾನು ಸುಳ್ಯದಲ್ಲಿದ್ದೆ, ಆ ಟೈಮಲ್ಲಿ ಬರ್ಲಿಕ್ಕೆ ಆಗಿರ್ಲಿಲ್ಲ. ಸೊ ಈ ವರ್ಷ ಬರಲೇಬೇಕು ಅನ್ನೋ ರೀಸನಿಗೆ ಬಂದದ್ದು. ನಮ್ಮದು ಇಲ್ಲಿಂದ ತುಂಬ ದೂರ ಆಗ್ತದೆ, ಸೊ ಬರಲೇಬೇಕು ಅಂತ ಎಲ್ಲ ಮುಗಿಸ್ಕೊಂಡೇ ಹೋಗ್ತೀವಿ.
ಹಾಗೆ ಯಾವುದೇ ಸಮಸ್ಯೆ ಇದ್ದರೂ ಈ ಕ್ಷೇತ್ರದಲ್ಲಿ ನಿಮಗೆ ಪರಿಹಾರ ಸಿಗುತ್ತದೆ. ಹಾಗೆ ಕೊರಗಜ್ಜನ ಮಹಿಮೆ ಕೇಳಿದ್ರೆ ನಮಗೆಲ್ಲ ಮೈಯೆಲ್ಲ ರೋಮಾಂಚವೆನಿಸುತ್ತದೆ. ಹಾಗೆ ಕೊರಗಜ್ಜನ ಮಹಿಮೆ ಕೇಳಿದ್ರೆ ನಮಗೆಲ್ಲ ಮೈ ರೋಮಾಂಚನವೆನಿಸುತ್ತದೆ. ಯಾಕಂದ್ರೆ ಕೊರಗಜ್ಜನ ಮಹಿಮೆ ಬಗ್ಗೆ ನಿಮಗೆಲ್ಲ ಈಗಾಗಲೇ ತಿಳಿದಿದೆ. ಇವತ್ತಿನವರೆಗೂ koragajja ಏನು ನುಡಿ ಕೊಡುತ್ತಾರೋ ಆ ನುಡಿ ಯಾವತ್ತೂ ಸುಳ್ಳಾಗಿಲ್ಲ. ಕೊರಗಜ್ಜನ ನಂಬಿ ಬಂದರೆ ನಿಮ್ಮ ಸಕಲ ಕಷ್ಟಗಳೆಲ್ಲ ದೂರ. ಅದರಲ್ಲೂ ಕೊರಗಜ್ಜನ ಕೋಲವಿರುವಾಗ ಅಜ್ಜನ ವಾಗ್ದಾನಕ್ಕೋಸ್ಕರ ಭಕ್ತಾದಿಗಳು ಕಾಯುತ್ತಿರುತ್ತಾರೆ. ಯಾಕಂದರೆ ಕೊರಗಜ್ಜನ ವಾಗ್ದಾನವು ಸತ್ಯವಾಗಿರುತ್ತದೆ, ಅದು ನೆರವೇರುತ್ತೆ ಕೂಡ. ತುಳುನಾಡಿನಾದ್ಯಂತ ಹೆಚ್ಚು ಪೂಜಿಸುವ ದೈವವೆಂದರೆ koragajja. ಕಳೆದು ಹೋದ ಯಾವುದನ್ನಾದರೂ ಮರಳಿ ಪಡೆಯಲು ಮಾಡಬೇಕಾದ ಯಾವುದೇ ಕೆಲಸ ಸಮಯಕ್ಕೆ ಸರಿಯಾಗಿ ಪೂರ್ಣಗೊಳ್ಳಲು ಅಥವಾ ಯಾವುದೇ ಸಮಸ್ಯೆಯನ್ನ ಪರಿಹರಿಸಿಕೊಳ್ಳುವ ಮೊದಲ ಮತ್ತು ಅಗ್ರಗಣ್ಯವಾಗಿ ಜನರು ಈ ದೈವವನ್ನ ನೆನಪಿಸಿಕೊಳ್ಳುತ್ತಾರೆ. ವಿಜೃಂಭಣೆಯಿಂದ ನಡೆಯಿತು ಮಂತ್ರದೇವತೆ koragajja Shri ಕ್ಷೇತ್ರ ಧರ್ಮಚಾವಡಿ ಗೋಳಿಕಟ್ಟೆ ಹಾಗೂ ಮಂತ್ರದೇವತೆ ಹಾಗೂ ವರ್ತೆ ಪಂಜುರ್ಲಿ ದೈವದ ಸಿರಿಸಿಂಗಾರದ ಗಗ್ಗರ ಸೇವೆ ಮತ್ತೆ koragajja ದೈವದ ಸಿರಿಸಿಂಗಾರದ ಗಗ್ಗರ ಸೇವೆ ಈ ದೃಶ್ಯದಲ್ಲಿ ನೀವು ನೋಡಬಹುದಾಗಿದೆ. ಕ್ಷೇತ್ರಕ್ಕೆ ಒಮ್ಮೆ ನೀವು ಭೇಟಿ ನೀಡಿ ಇಲ್ಲಿ ಕಾಣುತ್ತಿರೋ ನಂಬರನ್ನ ಸಂಪರ್ಕಿಸಿ. ಸ್ಥಳ ಮುಗ್ಗೇರಿ ಗುಡ್ಡೆ ಶಾಲೆ, ಹಾವಂಜೆ ಪೋಸ್ಟ್, ಬ್ರಹ್ಮಾವರ ತಾಲೂಕು, udupi ಜಿಲ್ಲೆ.